ಭಗವದ್ಗೀತೆ ಓದಿದರೆ ಸಾಕು, ಒಬ್ಬ ವ್ಯಕ್ತಿಯ ಜೀವನ ಪಾವನ ಆಗತ್ತೆ. ಒಂದು ವಿಷ್ಣು ಹೇಳ್ತಾನೆ, ನಾನು ಬೇರೆ ಅಲ್ಲ, ಭಗವದ್ಗೀತೆ ಬೇರೆ ಅಲ್ಲ. ಒಂದು ಇಡೀ ಭಗವದ್ಗೀತೆ ಓದ್ಲಿಕ್ಕೆ ಆಗಿಲ್ಲ ಅಂದ್ರೆ ಒಂದು ಅಧ್ಯಾಯ ಆದರೂ ಓದಬೇಕು. ಅದು ಓದಿಲ್ಲ ಅಂತ ತಿಳ್ಕೊಳ್ಳಿ, ಒಂದು ಶ್ಲೋಕ ಏನಾದರೂ ಓದಿದ್ರೆ, ಒಂದು ಶ್ಲೋಕ ಅಲ್ಲ, ಒಂದು ಲೈನ್ ಏನಾದರೂ ಓದಿದರೆ. ಒಂದು ಸರಿ ಪಾರ್ವತಿ ಶಿವನಿಗೆ ಕೇಳ್ತಾಳೆ, ಪತಿದೇವ್, ನಾನು ಶ್ರೀಕೃಷ್ಣನ ಬಗ್ಗೆ, ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣ ಬಗ್ಗೆ ಇಷ್ಟೆಲ್ಲ ಗುಣಗಾನ ಕೇಳಿದ್ದೀನಿ, ತುಂಬ ಖುಷಿಯಾಗೈತೆ ಅವನ ಬಗ್ಗೆ ಕೇಳಿ. ಆದರೆ ಭಗವಂತ ಹೇಳಿರುವಂತಹ ಭಗವದ್ಗೀತೆಯ ಬಗ್ಗೆ ಸ್ವಲ್ಪ ಅದರ ಗುಣಗಾನವನ್ನು ಕೇಳಬೇಕು ಅಂತ ನಂಗೆ ಇಚ್ಛೆ ಆಗ್ತಾ ಇದೆ, ಸ್ವಲ್ಪ ಹೇಳ್ತೀರಾ ಅಂತ ಕೇಳ್ತಾರೆ. ಸೊ ಅವಾಗ ಶಿವ ಹೇಳ್ತಾನೆ, ಸೊ ಅವನ ಗುಣಗಾನ ಎಂಥದ್ದು, ಸೊ ಅದನ್ನ ಬಗ್ಗೆ ಕೇಳಬೇಕಂದ್ರೆ ತುಂಬ ಹೇಳಲಿಕ್ಕುಂಟು. ಆದರೆ ಯಾರು ಅವನ ದರ್ಶನ ಮಾಡ್ತಾರೆ, ಯಾರು ಅವನ ಬಗ್ಗೆ ಸ್ವಲ್ಪ ಕೇಳ್ತಾರೆ, ಅವರು ಈ ಭವಸಾಗರದಿಂದ ಪಾರಾಗಿ ಹೋಗ್ತಾರೆ ಅಂತ ಭಗವಂತನ ಬಗ್ಗೆ ಹೇಳ್ತೇನೆ ಕೇಳುವಂತ ಈ ಕಥೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಒಂದು ಸರಿ ಶ್ರೀಕೃಷ್ಣ ಮುರ ರಾಕ್ಷಸ ಎನ್ನುವ ರಾಕ್ಷಸನನ್ನು ಸಂಹಾರ ಮಾಡಿ ಅನಂತ ಶೇಷನ ಮೇಲೆ ಮಲ್ಕೊಂಡಿರ್ತಾನೆ, ರೆಸ್ಟ್ ತಗೊಳ್ತಾ ಇರ್ತೀನಿ. ಅವನು ಶಾಂತವಾಗಿ ರೆಸ್ಟ್ ತಗೊಳ್ತಿರ್ಬೇಕಾದ್ರೆ ಲಕ್ಷ್ಮೀದೇವಿ ಬರ್ತಾಳೆ. ಲಕ್ಷ್ಮೀದೇವಿ ಬಂದ್ಬಿಟ್ಟು ಭಗವಂತನ ಕೇಳ್ತಾಳೆ, ಯಾಕೆ ನೀವು ಇಷ್ಟು ಚಿಂತಿತರಾಗಿ ಇಲ್ಲಿ ಮಲ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಆವಾಗ ವಿಷ್ಣು ಹೇಳ್ತಾನೆ, ನಾನು ಚಿಂತೆ ಇರಲಿಲ್ಲ, ನನಗೆ ಯಾವುದು ಚಿಂತೆ ಇರಲಿಲ್ಲ, ಬಟ್ ಮತ್ತೇನು ಅಷ್ಟೊಂದು ಆಲೋಚನೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಆವಾಗ ವಿಷ್ಣು ಹೇಳ್ತಾನೆ, ನನ್ನ ಶಕ್ತಿಗಳು ಹೇಗಿದ್ದಾವಲ್ವಾ, ಈ ಎಲ್ಲ ಶಕ್ತಿಗಳು ಅದು ಹೇಗೆ ತನ್ನಿಂದ ತಾನೇ ಕೆಲಸ ಮಾಡ್ತಿದೆ, ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾವೆ, ಅವುಗಳ ಬಗ್ಗೆ ನಾನು ಚಿಂತನೆ ಮಾಡ್ತಾ ಇದ್ದೀನಿ. ಅವು ನನ್ನ ಶಕ್ತಿಯಾಗಿದ್ದರೂ ಕೂಡ ಅವು ನಾನು ಇಲ್ದೇನೆ ಅವೆಲ್ಲ ಶಕ್ತಿಗಳು ಹೇಗೆ ಕೆಲಸ ಮಾಡ್ತಿದ್ದಾವೆ, ಸೊ ಅದ್ರ ಬಗ್ಗೆ ನಾನು ಚಿಂತನೆ ಮಾಡ್ತಿದ್ದೀನಿ. ಹೌದು ಹೌದು, ನೀನು ಇಲ್ಲಿದ್ದೀಯಾ, ಇಲ್ಲಿದ್ದರೂ ಕೂಡ ಎಲ್ಲ ಕಡೆ ನಿಮ್ಮ ಶಕ್ತಿ ಇದೆ, ಆ ಶಕ್ತಿ ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಅಂಥದ್ದೇನು ವಿಷಯ ಇದೆ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀಯ ಅಂತ ಲಕ್ಷ್ಮೀದೇವಿ ಕೇಳ್ತಾಳೆ. ವಿಷ್ಣು ಹೇಳ್ತಾನೆ, ನೋಡಿ, ನಾನು ಹೇಳಿರುವಂಥ ವಿಷಯಗಳೇನಿದ್ದಾವೆ ಭಗವದ್ಗೀತೆ ರೂಪದಲ್ಲಿ, ಗ್ರಂಥ ರೂಪದಲ್ಲಿದೆ. ಈ ಭಗವದ್ಗೀತೆ ನಾನು ಬೇರೆ ಅಲ್ಲ, ಭಗವದ್ಗೀತೆ ಬೇರೆ ಅಲ್ಲ. ಹೇಗೆ ಅಂದರೆ, ಭಗವದ್ಗೀತೆಯಲ್ಲಿ ಒಟ್ಟು 18 ಅಧ್ಯಾಯಗಳಿದ್ದಾವೆ. ಅದರಲ್ಲಿ ಮೊದಲನೇ ಅಧ್ಯಾಯಗಳು ನನ್ನ ತಲೆಗಳಿದ್ದ ಹಾಗೆ, ಮುಂದಿನ 10 ಅಧ್ಯಾಯಗಳು ನನ್ನ ಕೈಗಳಿದ್ದ ಹಾಗೆ, 16ನೇ ಅಧ್ಯಾಯ ನನ್ನ ಹೊಟ್ಟೆ ಹಾಗೆ, ಮುಂದೆ 17 ಮತ್ತು 18ನೇ ಅಧ್ಯಾಯ ನನ್ನ ಎರಡು ಚರಣ ಕಮಲಗಿದ್ದ ಹಾಗೆ. ಅಂದರೆ ಇಡೀ ಭಗವದ್ಗೀತೆ ನನ್ನ ರೂಪವನ್ನೇ ತೋರಿಸಿಕೊಡ್ತದೆ. ಹಾಗಾಗಿ ಹೇಗೆ ಒಬ್ಬ ಈ ಭಗವದ್ಗೀತೆಯನ್ನು ಪಠನ ಮಾಡಿ ಎಷ್ಟೋ ಜನರು ಪಾವನಾಗಿದ್ದಾರೆ, ಉದ್ಧಾರ ಆಗಿದ್ದಾರೆ, ಈ ಭೌತಿಕ ಸಾಗರದಿಂದ ಪಾರಿಗೆ ಹೋಗಿದ್ದಾರೆ. ಹೇಗೆ ಮೊದಲನೆಯ ಅಧ್ಯಾಯ ಓದ್ಬಿಟ್ಟು ಸುಶರ್ಮ ಪ್ರತಿದಿನ ಮೊದಲನೇ ಅಧ್ಯಾಯವನ್ನು ಪಠನ ಮಾಡಿ ಸುಶರ್ಮ ಅಂತ ವ್ಯಕ್ತಿ ಅವನೇನಾಗಿದ್ದಾನೆ, ಮುಕ್ತನಾಗಿದ್ದಾನೆ ಅಂತ ಹೇಳ್ತಾರೆ. ಆವಾಗ ಈ ಲಕ್ಷ್ಮೀದೇವಿಗೆ ಒಂದು ಡೌಟ್ ಬರುತ್ತೆ, ಈ ಸುಶರ್ಮ ಎನ್ನೋವನು ಉದ್ಧಾರ ಆದಂತ ನೀವು ಹೇಳಿದ್ರಲ್ವಾ, ಆದರೆ ಸುಶರ್ಮ ಅನ್ನೋರು ಯಾರು ಅಂತ ಒಂದು ಕ್ವಶನ್ ಕೇಳ್ತಾರೆ. ಆವಾಗ ವಿಷ್ಣು ಹೇಳ್ತಾನೆ, ಈ ಸುಶರ್ಮ ಅನ್ನುವ ಒಬ್ಬ ವ್ಯಕ್ತಿ ಮೊದಲು ಬ್ರಾಹ್ಮಣಾಗಿದ್ದ. ಆ ಬ್ರಾಹ್ಮಣಾಗಿದ್ದ, ಬಟ್ ಅವನ ಅನೈತಿಕ ಕಾರ್ಯಗಳಲ್ಲಿ ತೊಡಗಿಸಿ ಸರಿಯಾಗಿ ಅವನ ಭಜನೆ ಕೀರ್ತನೆ ಅಥವಾ ಯಾವುದೇ ಅವನು ಏನು ಮಾಡಬೇಕು, ಬ್ರಾಹ್ಮಣ ಆಗಿ ಸೇವೆ ಮಾಡೋದು ಬಿಟ್ಟು ಬೇರೆಲ್ಲ ಕೆಟ್ಟ ಕೆಲಸ ಮಾಡ್ಕೊಂಡು ತಿರುಗ್ತಾ ಇದ್ದ. ಅವನೇನು ಮಾಡ್ತಿದ್ದ ಅಂದರೆ ಎಲೆಗಳನ್ನು ತಗೊಂಡ್ಬಿಟ್ಟು ಮಾರ್ಕೆಟಲ್ಲಿ ಅದನ್ನು ಸೇಲ್ ಮಾಡಿ ತನ್ನ ಜೀವನ ಸಾಗಿಸ್ತಾ ಇದ್ದ. ಒಂದು ಸರಿ ಅರಣ್ಯಕ್ಕೆ ಹೋಗಿರ್ತಾನೆ. ಅವಾಗೇನಾಗತ್ತೆ, ಒಂದು ಹಾವು ಬಂದು ಕಚ್ಚಿಬಿಡುತ್ತೆ. ಕಚ್ಚಿದ ತಕ್ಷಣ ಅಲ್ಲೇ ತೀರು ಹೋಗ್ಬಿಡ್ತಾನೆ. ಅವನು ಮಾಡಿರುವಂಥ ಪಾಪಕ್ಕೆ ಅನುಸಾರವಾಗಿ ಅವನಿಗೆ ಅನೇಕ ನರಕಗಳನ್ನು ಎಷ್ಟೋ ವರ್ಷ ಅವನು ಭೋಗಿಸ್ಬೇಕಾಗತ್ತೆ. ಅದೆಲ್ಲ ಭೋಗಿಸಿದಾದ ಮೇಲೆ ಕೊನೆಗೆ ಅವನಿಗೆ ಒಂದು ರೂಪ ಸಿಗತ್ತೆ, ಜನ್ಮ ಸಿಗತ್ತೆ. ಅದೇನಂತ ಹೇಳಿದ್ರೆ ಎತ್ತಿನ ರೂಪ ಸಿಗತ್ತೆ. ಆ ಎತ್ತಿನ ರೂಪದಲ್ಲಿ ಅವನು ಇರ್ತಾನೆ. ಹಾಗೆ ಒಬ್ಬ ಒಬ್ಬ ವ್ಯಕ್ತಿ ಬರ್ತಾನೆ. ಎತ್ತು ಅಂದರೆ ಹೇಗೆ ಉಪಯೋಗ ಮಾಡ್ತಾರೆ, ಸಾಮಾನುಗಳನ್ನು ತಗೊಂಡು ಹೋಗ್ಲಿಕ್ಕೆ, ಬಂಡೆಗಳನ್ನು ತಗೊಂಡು ಹೋಗ್ಲಿಕ್ಕೆ. ಆವಾಗ ಅವನೇನು ಮಾಡಿರ್ತಾನೆ ಆ ವ್ಯಕ್ತಿ, ಅವನು ಕೂಡ ತುಂಬ ವಿಕೆಟ್ ಪರ್ಸನ್ ಇರ್ತಾನೆ, ಕ್ರೂರ ವ್ಯಕ್ತಿ ಇರ್ತಾನೆ. ಆ ಎತ್ತಿನ ಮೇಲೆ ತುಂಬ ಸಾಮಾನುಗಳನ್ನು ಹೊರಿಸಿ ತಗೊಂಡು ಹೋಗ್ತಿರ್ತಾನೆ. ಹೀಗೆ 7-8 ವರ್ಷಗಳ ಕಾಲ ಎತ್ತು ಕೆಲಸ ಮಾಡ್ತಿರುತ್ತೆ. ತುಂಬ ಬಿಸಿಲಿರುತ್ತೆ. ಬಿಸಿಲಿರುವಾಗ ಆ ಹೆವಿ ಏನು ವೇಟ್ ಇರುತ್ತೆ, ವಸ್ತುವಿನ ಭಾರ ಇರುತ್ತೆ. ಆ ಭಾರವನ್ನು ತಡೆಯೋದಕ್ಕಾಗದೇ ಈ ಎತ್ತು ಮೂರ್ಛೆ ಹೋಗಿ ಬಿದ್ದುಬಿಡುತ್ತೆ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ ರಸ್ತೆಯಲ್ಲಿ ಹೋಗುವವರಿಗೆ, ಅಯ್ಯೋ ಏನಾಯ್ತಪ್ಪ ಈ ಎತ್ತಿಗೆ, ಏನಾಯ್ತು ಏನಾಯ್ತು ಅಂತ ಎಲ್ಲರೂ ಬಂದು ಸೇರ್ತಾರೆ. ಸೇರಿ ಬಂದು ಅಯ್ಯೋ ಪಾಪ ಎತ್ತಲ್ಲ, ಏನಾಯ್ತು ಇದಕ್ಕಂತೆ ಅಲ್ಲಿ ನಿಂತವರು ಸುಮಾರು ಜನ, ನಾನೇನಾದರೂ ಒಂದು ಒಳ್ಳೆಯ ಪುಣ್ಯ ಮಾಡಿದ್ರೆ, ಒಂದೇನಾದರೂ ಒಳ್ಳೆ ಕಾರ್ಯ ಮಾಡಿದ್ದಾಗಿದ್ರೆ ಅದರ ಫಲ ಎತ್ತಿಗೆ ಸಿಗಲಪ್ಪ, ಇದು ಪಾಪ ಎತ್ತು ಅನುಭವಿಸ್ತಾ ಇದೆ ಅಂಥೇಳಿ ಒಬ್ಬೊಬ್ಬರೇ ತಾವು ಮಾಡಿರುವಂಥ ಪುಣ್ಯವನ್ನು ಏನು ಮಾಡಿದ್ದಾರೆ ಅದನ್ನು ನೆನಪಿಸಿಕೊಂಡು ಅದನ್ನು ಅವನಿಗೆ ನೀಡ್ತಾ ಇರ್ತಾರೆ. ಹಾಗೆಲ್ಲರೂ ಮಾಡುವಾಗ ಅದೇ ಜಾಗದಲ್ಲಿ ಒಬ್ಬ ವೈಶ್ಯನೂ ಬಂದಿರ್ತಾಳೆ. ಆ ವೈಶ್ಯ ಏನು ಮಾಡ್ತಾಳೆ ಅಂತ ಹೇಳಿದರೆ, ಇದನ್ನೆಲ್ಲ ಸನ್ನಿವೇಶ ನೋಡಿಬಿಟ್ಟು ಅವಳು ಪ್ರಾರ್ಥನೆ ಮಾಡ್ತಾಳೆ, ನಾನೇನಾದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ನಂದೇನಾದರೂ ಪುಣ್ಯ ಇದ್ದರೆ ಅದು ಅದಕ್ಕೆ ಎತ್ತಿಗೆ ಹೋಗ್ಬಿಡ್ಲಿ, ಆ ಎತ್ತು ಉದ್ಧಾರ ಆಗಲಿ ಅಂತ. ಅವಾಗೇನಾಗುತ್ತೆ, ಆಮೇಲೆ ಅದು ಎತ್ತು ಸಾಯ್ತದೆ, ಇಷ್ಟು ಇವಳಿಗೆ ಹೋಗ್ಬಿಡ್ತಾಳೆ. ಮುಂದೆ ಎತ್ತು ಸತ್ತಾದ ಮೇಲೆ, ಕೊನೆಗೆ ಸತ್ತಾದ ಮೇಲೆ ಎತ್ತು ಅಂದರೆ ಅದೇ ಸುಶರ್ಮ ಯಮರಾಜನ ಸ್ಥಾನಕ್ಕೆ ಹೋಗ್ತಾನೆ. ಅಂದರೆ ಅವನು ಜಡ್ಜ್ಮೆಂಟ್ ಮಾಡಲಿಕ್ಕೆ ಹೋಗ್ತಾನೆ ಕೋರ್ಟಲ್ಲಿ. ಅವಾಗ ಯಮರಾಜ ಹೇಳ್ತಾನೆ, ನೀನು ಇಷ್ಟೆಲ್ಲ ಪಾಪ ಮಾಡಿದೀಯಾ, ಇಷ್ಟು ಪಾಪ ಇತ್ತಂತೆ ತೀರಿಸದ ಇರೋದು ಅಷ್ಟು ಪಾಪ ಇತ್ತು, ಆದರೆ ಒಬ್ಬ ಹೆಂಗಸಿನ ಪುಣ್ಯದಿಂದ ನೀನೇನಾಗಿದೆ, ನೀನೆಲ್ಲ ಪಾಪ ಮುಕ್ತಾಗಿ ಬಿಟ್ಟಿದೆ, ನೀನು ಪಾಪದಿಂದ ಮುಕ್ತಾಗಿ ಹೋಗು ಅಂತ ಕಳಿಸಿಬಿಡ್ತಾನೆ. ಅವಾಗ ಅವನು ಮತ್ತೆ ಜನ್ಮ ಬ್ರಾಹ್ಮಣ ಕುಲದಲ್ಲಿ ಜನ್ಮ ತಾಳಿ ಒಬ್ಬ ಬ್ರಾಹ್ಮಣ ವ್ಯಕ್ತಿಯಾಗಿ ಎಲ್ಲ ಪಾಪದಿಂದ ಮುಕ್ತನಾಗಿ ಶುದ್ಧನಾಗಿ ಅವನು ಬರ್ತಾನೆ. ಆವಾಗ ಅವನದು ಎಲ್ಲ ಹಿಂದಿನ ಜನ್ಮದೆಲ್ಲ ನೆನಪಿರುತ್ತೆ ಅವನಿಗೆ, ಮತ್ತೆ ಯಮರಾಜ ಹೇಳಿದ್ದು ನೆನಪಿರುತ್ತೆ. ಅದಕ್ಕೆ ಯಾರು ಇವಳು ಆ ಹೆಂಗಸು, ಅವಳು ನನಗಂಥ ಪುಣ್ಯವನ್ನು ನನಗೋಸ್ಕರ ಕೊಟ್ಟಿದ್ದಾಳೆ, ಯಾರಿರುವಳು ಅಂತ ಹುಡುಕ್ತಾ ಹೋಗ್ತಾನೆ. ಅವಳು ಒಂದು ಕಡೆ ಸಿಗ್ತಾಳೆ. ಅವಳ ಹತ್ರ ಹೋಗಿ ಕೇಳ್ತಾನೆ, ಅಮ್ಮ ನೀನು ನನಗೇನೋ ಕೃಪೆ ಮಾಡಿದೀಯಲ್ಲ, ಪ್ರಾರ್ಥನೆ ಮಾಡಿದ್ಯಲ್ಲ, ನೀ ಅಂಥ ಪುಣ್ಯ ಏನು ಮಾಡಿದ್ಯಾ? ಆ ಪುಣ್ಯದಿಂದ ನಾನು ಎಲ್ಲ ಪಾಪದಿಂದ ಮುಕ್ತನಾಗಿ ನರಕಕ್ಕೆ ಹೋಗೋನು ಬಿಟ್ಟು ನಾನು ಮತ್ತೆ ಈ ಜನ್ಮ ಸಿಕ್ಕಿದೆ, ಎಂಥ ಪುಣ್ಯ ಮಾಡಿದ್ಯಾ ಅಮ್ಮ ನೀನು ಅಂತ ಕೇಳ್ತಾನೆ. ಅವಾಗ ಹೇಳ್ತಾನೆ, ನಾನೇನೂ ಮಾಡಲಿಲ್ಲ, ಆದರೆ ನಾನು ಒಂದು ಸ್ವಲ್ಪ ಅಲ್ಲಿ ಒಂದು ಕಡೆಗೆ ಒಂದು ಗಿಳಿ ಇತ್ತು, ಆ ಗಿಳಿ ಒಂದೇನೋ ಹೇಳ್ತಾ ಇತ್ತಪ್ಪ, ಅದೇನೋ ಹೇಳ್ತಾ ಇತ್ತು, ಅದನ್ನು ನಾನು ಕೇಳಿಸ್ಕೊಳ್ತಾ ಇದ್ದೆ. ನಾನೇನೋ ನನ್ನ ಜೀವನದಲ್ಲಿ ಒಳ್ಳೆ ಪುಣ್ಯ ಅಂಥದ್ದು ಎಂಥದ್ದು ಮಾಡಿಲ್ಲ, ನಾನು ವೈಶ್ಯನೇ ಇದ್ದೇನೆ. ಆದರೆ ಆ ಗಿಳಿ ಹೇಳ್ತಾ ಇರೋದನ್ನು ಸ್ವಲ್ಪ ಕೇಳಿಸ್ಕೊಂಡಿದ್ದೆ, ಅದರದ್ದು ಏನಾದರೂ ಪುಣ್ಯ ಇದ್ದಿರಬಹುದು ಏನು ಅಂತ ಹೇಳ್ತಾಳೆ. ಹೌದಾ ಅಂತ ಹೇಳ್ಬಿಟ್ಟು, ಹಾಗಾದ್ರೆ ಏನು ಪುಣ್ಯ ಗಿಳಿ ಹೇಳ್ತಾ ಇರೋದು ಅನ್ನೋದು ಕೇಳಲಿಕ್ಕೆ ಈ ಸುಶರ್ಮ ಮತ್ತೆ ಆ ವೈಶ್ಯನು ಕೂಡ ಜೊತೆಗೆ ಸೇರ್ಕೊಂಡು ಹೋಗ್ತಾರೆ. ಆ ಗಿಳಿ ಹತ್ರ ಹೋಗಿ ಕೇಳ್ತಾರೆ, ನೀನೇನು ಪುಣ್ಯ ಮಾಡಿದೀಯಾ, ಅಂತ ಪುಣ್ಯ ಏನು ಹೇಳ್ತಾ ಇದೀಯಾ, ಆ ಪುಣ್ಯ ಇವಳಿಗೆ ದೊರಕಿದೆ ಅದು ಏನು ಅಂತ ಗಿಳಿ ಕೇಳಿದಾಗ ಆ ಗಿಳಿ ಹೇಳುತ್ತದೆ ನೋಡಿ, ಅದು ಆ ಗಿಳಿ ತನ್ನ ಹಿಂದಿನ ಜನ್ಮದ ಕತೆ ಹೇಳಕ್ ಸ್ಟಾರ್ಟ್ ಮಾಡುತ್ತೆ. ನಾನು ಹಿಂದಿನ ಜನ್ಮದಲ್ಲಿ ನಾನು ಕೂಡ ಒಂದು ಪಾಪಿಯಾಗಿದ್ದೆ, ಸರಿಯಾದ ಧರ್ಮವನ್ನು ಆಚರಣೆ ಮಾಡ್ತಿದ್ದಿಲ್ಲ, ಎಲ್ಲ ಪಾಪಗಳನ್ನು ಮಾಡ್ತಾ ಇದ್ದೆ. ಅದರ ಪ್ರತಿಫಲವಾಗಿ ನಾನೇನಾದೆ, ಬೇರೆ ಬೇರೆ ಯೋನಿಯಲ್ಲಿ ಸುತ್ತಿ ಕೊನೆಗೆ ಈ ಗಿಳಿಯ ಶರೀರ ಸಿಕ್ತು. ಆದರೆ ಸಿಕ್ಕಾಗ ನನ್ನ ಪಾಪದ ಫಲವಾಗಿ ನಾನು ಸಣ್ಣ ಚಿಕ್ಕವನಿರುವಾಗಲೇ ನನ್ನ ತಂದೆ ತಾಯಿಗಳು ತೀರಿ ಹೋಗಿಬಿಡ್ತಾರೆ. ಆವಾಗ ನನ್ನನ್ನು ಒಂದು ಸಾಧು ಖರೀದಿ ಮಾಡ್ಕೊಂತ ತಗೊಂಬಂದು ಈ ಆಶ್ರಮದಲ್ಲಿ ಸಾಕ್ತಾರೆ. ಆಶ್ರಮದಲ್ಲಿ ನಾನು ಹಾಗೆ ಸುಮ್ಮನೆ ಕುತ್ಕೊಂಡಿದ್ದೆ. ಅಲ್ಲಿ ಮಕ್ಕಳು ಪ್ರತಿದಿನ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಶ್ಲೋಕಗಳನ್ನು ಪಠಣ ಮಾಡ್ತಾ ಇರ್ತಾರೆ. ನಾನು ಪ್ರತಿದಿನ ಕೇಳ್ತಾ ಇದ್ದೆ, ಕೇಳ್ತಾ ಇದ್ದೆ, ಕೇಳ್ತಾ ಇದ್ದೆ. ಅದು ಕೇಳಿ ಕೇಳಿ ಅದೇ ಅವ್ರು ಏನು ಹೇಳ್ತಾರೆ ಅದೇ ರೀತಿ ಕೂಡ ನಾನು ರಿಪೀಟ್ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಅನಿಸ್ತಿತ್ತು ಅಂತ ಆ ಗಿಳಿ ಹೇಳುತ್ತೆ. ಆಮೇಲೆ ಕೊನೆಗೆ ಏನಾಯಿತು ಅಂದರೆ, ನಾನು ಅಲ್ಲಿಂದ ಒಬ್ಬ ಕಳ್ಳ ಬಂದ್ಬಿಟ್ಟು ನನ್ನ ಕಳ್ಳತನ ಮಾಡಿ ಬೇರೆ ಕಡೆ ಮಾರಿಬಿಟ್ಟ. ನಾನು ಇಲ್ಲಿ ಬಂದು ಕುತ್ಕೊಂಡಿದ್ದೇನೆ. ಈಗೂ ಸಹ ನಾನೇ ಆ ಮಕ್ಕಳು ಏನು ಹೇಳ್ತಿದ್ರು ಭಗವದ್ಗೀತೆಯ ಶ್ಲೋಕಗಳನ್ನು, ಆ ಶ್ಲೋಕಗಳನ್ನು ನೀವು ಈಗ ಉಚ್ಚಾರ ಮಾಡ್ತಿದ್ದೀನಿ ಅಂತ ಅದು ಹೇಳುತ್ತೆ. ಆವಾಗ ಆ ಪುಣ್ಯದ ಫಲ ಯಾವುದರಿಂದ ಇದು ಪುಣ್ಯ ಬಂತು, ಯಾವುದರಿಂದ ಇದು ಶಕ್ತಿ ಬಂತು, ಈ ಸುಶರ್ಮನನ್ನು ಉದ್ಧಾರ ಮಾಡಲಿಕ್ಕೆ ಒಬ್ಬರಿಂದ ಒಬ್ಬರಿಂದ, ಅಂದ್ರೆ ಆ ಮಕ್ಕಳು ಹೇಳ್ತಾ ಇದ್ರಲ್ವಾ, ಭಗವದ್ಗೀತೆ ಪಠಣ ಮಾಡ್ತಿದ್ರು, ಅದು ಯಾರಿಗೆ ಬಂತು? ಗಿಳಿಗೆ ಬಂತು. ಗಿಳಿ ಕೇಳಿಸ್ಕೊಂಡಿದ್ದು ತಾನು ಅರ್ಥ ಗೊತ್ತಿಲ್ಲದೆ ಇದ್ರೂ ಸಹ ಅದು ರಿಪೀಟ್ ಮಾಡ್ತಾ ಇತ್ತು, ಹೇಳ್ತಾ ಇತ್ತು. ಅದನ್ನ ಈ ವೈಶ್ಯ ಕೇಳಿಸ್ಕೊಂಡಿದ್ದು, ಆ ಪುಣ್ಯ ಈ ವೈಶ್ಯಗೆ ಬಂತು. ಆ ವೈಶ್ಯ ಈ ತೀರಿ ಹೋಗಿದ ಎತ್ತಿಗೆ ಅಂದ್ರೆ ಸುಶರ್ಮನಿಗೆ ಕೊಡ್ತಾಳೆ. ಆ ಫಲದಿಂದ ಈ ಸುಶರ್ಮನ ಪಾಪ ಎಲ್ಲ ತೊಳ್ಕೊಂಡು ಹೋಗಿ ಆ ಮುಂದಿನ ಜೀವನದಲ್ಲಿ ಉದ್ಧಾರ ಆಗ್ತಾನೆ. ಸೊ ಅಂದರೆ ಇದರಿಂದ ನಾವು ತಿಳ್ಕೊಳ್ಬೇಕು, ಈ ಭಗವದ್ಗೀತೆ ಮೊದಲನೇ ಅಧ್ಯಾಯ ಎಷ್ಟು ಮಹತ್ವದಿದೆ, ಎಷ್ಟು ಶಕ್ತಿ ಇದೆ. ಯಾರಾದರೂ ಕೊನೆಗೆ ಏನಾಗತ್ತೆ ಅಂದರೆ ಅವರೆಲ್ಲರೂ ಸೇರಿಬಿಟ್ಟು ಸಪ್ರೇಟಾಗಿ ಹೋಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಭಗವದ್ಗೀತೆಯ ಪಠಣವನ್ನು ಮಾಡಲಿಕ್ಕೆ ಕೂತ್ಕೊಳ್ತಾರೆ. ಮೊದಲನೇ ಅಧ್ಯಾಯವನ್ನು ಮಾಡಿ ಮಾಡಿ ಅವರೆಲ್ಲರೂ ಉದ್ಧಾರ ಆಗಿ ಭಗವಂತನ ಧಾಮಕ್ಕೆ ಹೊರಟು ಹೋಗ್ತಾರೆ. ಸೊ ಇಲ್ಲಿಂದ ನಾವೇನು ತಿಳ್ಕೊಳ್ಬೇಕು ಅಂತ ಹೇಳಿದರೆ, ಭಗವದ್ಗೀತೆಯ ಮೊದಲನೇ ಅಧ್ಯಾಯ ಪಠಣ ಎಷ್ಟು ಮಹತ್ವ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಅದಕ್ಕೆ ಅಲ್ಲಿ ಹೇಳ್ತಾರೆ, ವಿಷ್ಣು ಹೇಳ್ತಾನೆ, ಭಗವದ್ಗೀತೆ ಓದಿದರೆ ಸಾಕು ಒಬ್ಬ ವ್ಯಕ್ತಿಯ ಜೀವನ ಪಾವನ ಆಗತ್ತೆ. ಒಂದು ಇಡೀ ಭಗವದ್ಗೀತೆ ಓದ್ಲಿಕ್ಕೆ ಆಗಿಲ್ಲ ಅಂದ್ರೆ ಒಂದು ಅಧ್ಯಾಯ ಆದರೂ ಓದಬೇಕು. ಅದು ಓದಿಲ್ಲ ಅಂತ ತಿಳ್ಕೊಳ್ಳಿ, ಒಂದು ಶ್ಲೋಕ ಏನಾದರೂ ಓದಿದ್ರೆ, ಒಂದು ಶ್ಲೋಕ ಅಲ್ಲ, ಒಂದು ಲೈನ್ ಏನಾದರೂ ಓದಿದರೆ, ಒಂದು ಲೈನ್ ಅಲ್ಲ, ಒಂದು ಅಕ್ಷರ, ಒಂದು ಶಬ್ದ ಏನಾದರೂ ಒಬ್ಬ ವ್ಯಕ್ತಿ ಓದಿದನ ಅಂತ ಹೇಳಿದ್ರೆ ಅವನ ಹಿಂದಿನ ಜೀವನದ ಎಷ್ಟೇ ಪಾಪ ಇದ್ದರೂ ಕೂಡ ಅವನು ಅಲ್ಲಿಂದ ಪಾವನಾಗಿ ಅವನು ಭಗವಂತನ ಧಾಮಕ್ಕೆ ಹೋಗುವಂಥ ಭಾಗ್ಯ ಸಿಗತ್ತೆ ಅಂತ. ಇದೇ ಈ ಭಗವದ್ಗೀತೆಯ ಮೊದಲನೆಯ ಅಧ್ಯಾಯದ ಮಹಾತ್ಮೆಯನ್ನ ಶಿವ ಈ ಸ್ಟೋರಿಯ ಮೂಲಕ, ಈ ಕಥೆಯ ಮೂಲಕ ಪಾರ್ವತಿಗೆ ಹೇಳ್ತಾನೆ. ಅದನ್ನು ಕೇಳಿ ಪಾರ್ವತಿಗೆ ತುಂಬ ಸಂತುಷ್ಟ ಆಗತ್ತೆ. ಇದೇ ರೀತಿ ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡುವ ಈ ಭಗವದ್ಗೀತೆಯ ಮೊದಲನೇ ಅಧ್ಯಾಯವನ್ನು ಸಾಧ್ಯದಷ್ಟು ಪ್ರತಿದಿನ ನಾವು ಪಠಣ ಮಾಡಲಿಕ್ಕೆ, ತಿಳಿತದೋ ತಿಳಿದೇ ಇಲ್ಲೋ ಆದರೂ ಮಾಡೋದ್ರಿಂದ ಹೇಗೆ ಸುಶರ್ಮನಿಗೆ, ವೈಶ್ಯನಿಗೆ, ಗಿಳಿಗೆ ಏನಾಗಿದೆ ಅದೇ ಲಾಭ ಕೂಡ ನಮಗೂ ಆಗತ್ತೆ. ಸೊ ನಾವೆಲ್ಲರೂ ಪ್ರಯತ್ನ ಮಾಡುವ. ಹರೇ ಕೃಷ್ಣ.